Hello guys, welcome back to Maya World channel. Guys, ನಾನಿವತ್ತು ನಿಮಗೆ ಬಾಳೆ ದಿಂಡಿನ ಚಟ್ನಿ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ನಾನಿಲ್ಲಿ ಒಂದು ಬಾಳೆ ದಿಂಡಿನ ಸಣ್ಣ ಪೀಸನ್ನು ತಗೊಂಡಿದ್ದೀನಿ. ಇದನ್ನು ಎರಡು ಕಡೆ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಒಳಗಡೆ ಎಳೆಯದಾಗಿರೋ ದಿಂಡು ಸಿಗುತ್ತೆ, ಅಲ್ಲಿಯ ತನಕ ನಾವಿದನ್ನು ಎರಡು ಲೇಯರ್ ಇರುತ್ತೆ, ಆ ಎರಡು ಲೇಯರು ಓಪನ್ ಮಾಡಿ ತಗೊಳ್ಬೇಕು. ಈ ರೀತಿ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಓಪನ್ ಮಾಡಿ ಒಳಗಡೆ ಇರೋ ಎಳೆಯ ದಿಂಡನ್ನು ತಗೊಳ್ಬೇಕು. ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಹಾಗೆಯೇ ಈ ರೀತಿ ನಾನು ಇದನ್ನು ಇಲ್ಲಿ ಚಟ್ನಿ ಮಾಡ್ತಿರೋದ್ರಿಂದ ಇದರಲ್ಲಿರೋ ನಾರನ್ನು ನಾನು ತೆಗೀತಾ ಇಲ್ಲ. ಅಕಸ್ಮಾತ್ ಇದನ್ನು ಪಲ್ಯ ಹಾಗೆ ಏನಾದರೂ ಮಾಡೋ ಹಾಗಿದ್ದರೆ ಇದರಲ್ಲಿ ಸಣ್ಣ ಸಣ್ಣದಾಗಿ ನೂಲಿನ ಟೈಪ್ ನಾರು ಥರ ಸಿಗುತ್ತೆ, ಅದನ್ನು ತೆಗಿಬೇಕಾಗತ್ತೆ. ಇಲ್ಲಿ ನಾನು ಚಟ್ನಿ ಮಾಡ್ತಿರೋದ್ರಿಂದ ಅದನ್ನು ತೆಗಿತಾ ಇಲ್ಲ. ಇದು ನಿಮಗೆ ಮನೆ ಹತ್ತಿರ ಇಲ್ಲ ಅಥವಾ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ ಅಂತ ಅಂದರೆ ಆನ್ಲೈನಲ್ಲಿ ನಿಮಗೆ ಜೆಪ್ಟೋ ಅಥವಾ ಬ್ಲಿಂಕಿಟಲ್ಲಿ ಸಿಗುತ್ತೆ. ಹಳ್ಳಿ ಕಡೆ ಆದರೆ ತೋಟಗಳ ಹತ್ರ ಸಿಗುತ್ತೆ ಅಥವಾ ಮನೆ ಹತ್ರನೇ ಬೆಳೆಸ್ಕೊಂಡಿರ್ತಾರೆ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಆದಷ್ಟು ವಾರದಲ್ಲಿ ಒಂದು ಎರಡು ಮೂರು ಸಲ ಈ ಥರ ತಿನ್ನೋದ್ರಿಂದ ಆರೋಗ್ಯ ತುಂಬಾ ಸುಧಾರಿಸುತ್ತೆ. ಇದನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನಾನೀಗ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫ್ರೈ ಮಾಡಬೇಕು ಅಂತ ಏನೇ ಇಲ್ಲ, ಹಾಗೆ ಹಸಿಯಾಗೇ ರುಬ್ಕೊಳ್ಬೋದು. ಹಾಗಾಗಿ ನಾನು ಡೈರೆಕ್ಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಒಂದು ಕಾಲು ಕಪ್ಪಷ್ಟು ತೆಂಗಿನ ಪೀಸನ್ನು ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ನಾಲ್ಕು ಒಣಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ನೆನೆಸಿರೋ ಹುಣಸೆ ಹಣ್ಣು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸ್ವಲ್ಪ ಕಾಳು ಮೆಣಸು, ಒಂಚೂರು ಜೀರಿಗೆ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಈಗಿದು ರೆಡಿಯಾಗಿದೆ ನೋಡಿ. ತುಂಬ ನುಣ್ಣಗೂ ಬೇಡ, ತರಿ ತರಿಯಾಗೂ ಬೇಡ, ಈ ರೀತಿ ನಾರ್ಮಲಾಗಿ ರುಬ್ಕೊಳ್ಬೇಕು. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಬೇಕು. ಒಗ್ಗರಣೆಗೆ ಒಂದು ಬಾಣಲಿ ಇಟ್ಟು ಒಂದು ಸ್ಪೂನ್ ಎಣ್ಣೆ ಹಾಕಿ, ಇದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಬೇಕು. ಇಲ್ಲಿ ನಾನು ಒಂದು ಒಣಮೆಣಸಿನ್ಕಾಯನ್ನು ತುಂಡು ಮಾಡಿ ಹಾಕಿದ್ದೀನಿ. ಇದು ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ಇದು ಫ್ರೈ ಆಗಿದೆ. ಇದಕ್ಕೆ ನಾವು ಆಲ್ರೆಡಿ ರುಬ್ಬಿಟ್ಕೊಂಡಿರೋ ಚಟ್ನಿನ ಇದಕ್ಕೆ ಹಾಕ್ಕೊಳ್ಳೋಣ.
ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಬಾಳೆ ದಿಂಡಿನ ಚಟ್ನಿ ತಿನ್ನೋದಕ್ಕೆ ರೆಡಿಯಾಗಿದೆ. ಬಾಳೆ ದಿಂಡಿನ ಚಟ್ನಿ ಹೇಗಿರುತ್ತೋ ಅಂತ ಚಿಂತೆ ಮಾಡೋದು ಬೇಡ. ಇದು ರೈಸ್ ಹಾಗೂ ದೋಸೆ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಗೈಸ್, ನೀವೇನಾದರೂ ನನ್ನ ಚಾನಲನ್ನು ಇದೇ ಫಸ್ಟ್ ಟೈಮ್ ನೋಡ್ತಿದ್ರೆ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ಇಲ್ಲಿಯವರೆಗೂ ನನ್ನ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೊಮ್ಮೆ ಸಿಗೋಣ. Thank you for watching.